ಇಷ್ಟು ಸಮಸ್ಯೆ ಕೇಳಕತ್ತಾರ. ಎಷ್ಟೋ ರಾಜಕಾರಣಿಗಳದಾರ, ಅವ್ರು ಒಂದ್ ಸ್ವಲ್ಪ ಧ್ವನಿ ಎತ್ತಾರ ಇದ್ರ ವಿರುದ್ಧ. ಎಷ್ಟೋ ನಾವು ನೋಡ್ತೇವ್, ಎಷ್ಟೋ ಸಂಘಟನೆ ನೋಡ್ತೇವ್, ಅವರು ಕೂಡ ಈ ಈ ಒಂದು ಏನೇ ರೈತ ಸಂಘಟನೆ ಮಾಡಕತ್ತಾರಲ್ಲ, ಹಲವಾರು ತಮ್ಮದೇ ಅಂತಹ ಉಪಯೋಗ ಕೊಡಕತ್ತಾರ, ತಮ್ಮ ಕೈಲಿ ಏನಿರ್ತದ ಎಲ್ಲ ಕೊಡಕತ್ತಾರು. ಇಂಥ ಸಂದರ್ಭದೊಳಗ ನಮ್ಮ ರಾಜಕಾರಣಿಗಳ ಅವರಿಂದ ಅವ್ರ ಏನ್ ಆಸ್ತಿ ಮಾಡ್ಕೊಂಡಾರಲ್ಲ, ಅವ್ರ ಆಸ್ತಿದೊಳಗ ಅವ್ರ ಮಾ ಮಕ್ಳು ಮೊಮ್ಮಕ್ಳು ತಿಂತಕ್ಕಂತ ಆಸ್ತಿನ ತಾವು ಮಾಡಿಟ್ಕೊಂಡಾರ. ಆ ಆಸ್ತಿ ಒಳಗ ಬಾಳ ಬೇಡ, ನೂರ್ ಪರ್ಸೆಂಟ್ ಆಸ್ತಿ ಒಳಗ ಒನ್ ಪರ್ಸೆಂಟ್ ನಮಗ್ ಕೊಟ್ರು ಇವತ್ ರೈತರ ಅವ್ರಿಗೆ ಸಾಲ ಕೊಡೋ ಹಂಗ ಬೆಳಿತಾನ. ಇವತ್ ನಮ್ಮ ಅಪ್ಪ ಒಂದ್ ಮಾತು ಹೇಳ್ತಾನ, ಏನಂದ್ರ ಇಲ್ಲಪ್ಪು ನಮ್ಮ ಅಪ್ಪ ಹೇಳ್ತಾನ ಏನಂದ್ರ, ನಮ್ಮ ಅಪ್ಪ ಒಂದ್ ಮಾತು ಹೇಳ್ತಾನ ಯಾವಾಗಲೂ. ಎದಕ್ಕ ಎದಕ್ ಹೇಳಕತ್ತೀನಂದ್ರ, ಯಪ್ಪು ನಾನು ಸ್ಪರ್ಧಾತ್ಮಕ ತಯಾರಾಕತ್ತೇನಿ, ಮುಂದ್ ಕೋಚಿಂಗ್ ಹೋಗ್ಬೇಕನ್ನಕತ್ತೇನಿ, ಸ್ವಲ್ಪ ರೊಕ್ಕ ಕೊಡ. ನಮ್ಮ ಅಪ್ಪ ಏನ್ ಹೇಳ್ತಾನ, ಇಲ್ಲ ತಮ್ಮ ರೈತರ ಪ್ರತಿಭಟನೆ ಮಾಡಾಕತ್ತಾರು, ಅದ್ರಿಂದ ಬಂದಂತ ಹಣದೊಳಗ ಅಲ್ಪ ಪ್ರಮಾಣ ಬಂದಂತ ಹಣವನ್ನ ನಿನ್ನ ಕೊಟ್ಟ ಅರ್ಧ ಖರ್ಚದ, ಆ ಖರ್ಚನ್ನ ಉಪಯೋಗ ಮಾಡ್ಕೊಂಡ ನಿನ್ನ ಎಜುಕೇಶನ್ ಸುಧಾಗ ಕೊಡ್ತೀನಂತ ಇವತ್ತು ನಮ್ಮ ಅಪ್ಪ ಪ್ರತಿದಿನ ನನಗೆ ಹೇಳ್ತಾನ. ಇವತ್ತಪ್ಪ ನಾನು ರೈತ ಆಗ್ತಂತ ಹೇಳಿದಾಗ ನಮ್ಮ ಅಪ್ಪ ಒಂದ್ ಮಾತು ಹೇಳ್ದ, ತಮ್ಮ ಬಾ ನಿಂಗ್ ತೋರಿಸ್ತೀನಿ, ಬಿಲ್ ಎಷ್ಟ್ ಐತ್ ತೋರ್ಸ್ತೀನಿ ಬಾ, ಎಷ್ಟ ಹೂಡಿಕೆ ಮಾಡೇನಿ, ಎಷ್ಟ ಹಣ ಬಂದದ, ಎಷ್ಟ ಉಳಿತಾಯ ಆಗ್ಯದ, ಎಷ್ಟ ಬೆಲೆ ನಿಗದಿ ಮಾಡ್ಯಾರ. ಇದು ಹಂತ ಹಂತ ಹಂತಕ್ಕ ಇವತ್ತು ನೋಡ್ತೇವೆ ನಾವು. ಇಲ್ಲಿ ಯಾರು ಇವತ್ತು ಹಿರಿಯರು, ಇವತ್ತು ಈ ಕಾರ್ಯಕ್ರಮಕ್ಕ ಈ ಸಂಘಟನೆಗ ಹಿರಿಯರು ಕೂಡ ಆಗಮಿಸ್ತಾರ. ಎದಕ್ಕಂದ್ರ ಅವ್ರು ಇವತ್ತಿದ್ ನಾಳೆ ಹೋಗೋರ ತಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಉಪಯೋಗ ಆಗ್ಲೇ ಉಪಯೋಗ ಆಗ್ಲೇಬೇಕು ಅಂತ ಯಶಸ್ವಿಗೊಳಿಸಕತ್ತಾರ. ಈ ಸಂಘಟನೆ ಎಲ್ಲದ ಯಶಸ್ವಿ ಆಗ್ಲಿಕ್ಕಂದ್ರ ಈಗ ಗಾಂಧೀಜಿ ತತ್ವದೊಳಗ ನಾವು ಈ ಸಂಘಟನೆಗ ಚಾಲನೆ ನೀಡಿದ್ವಿ. ಈ ಸಂಘಟನೆಗ ಅವ್ರ ಸರ್ಕಾರದವರು ಏನೇ ಸ್ಪಂದನೆ ಮಾಡದೇ ಇದ್ದರು ಕೂಡ ಅವರು ಇವತ್ತಲ್ಲ ಒಂದು ದಿನ ಭಗತ್ ಸಿಂಗನ ತತ್ವದೊಳಗ ನಾವು ಹೋರಾಟ ಮಾಡಿ ಭಗ ಇವತ್ತು ನಾವು ಹೋರಾಟ ಮಾಡಕತ್ತೇವ್. ಏನ ಗಾಂಧಿ ತತ್ವದೊಳಗ ಶಾಂತಿ ಶಾಂತಿ ಅಂತ ಹೇಳಿ ಹೋರಾಟ ಮಾಡಕತ್ತೇವ್. ಈ ಹೋರಾಟಕ್ಕ ಅವ್ರು ಸ್ಪಂದನೆ ಮಾಡಲಿಲ್ಲ ಅಂದ್ರ, ಇವತ್ತು ಈ ಹೋರಾಟಕ್ಕ ಅವರು ಸ್ಪಂದನೆ ಮಾಡ್ಲಿಲ್ಲ ಅಂದ್ರ ಮುಂದೋದ ದಿನ ಭಗತ್ ಸಿಂಗ್ನಂತಹ ರಾಯನಂತಹ ಅವ್ರ ಖಡ್ಗ ಹಿಡಿದು ಹೋರಾಟ ಮಾಡ್ಯಾರಲ್ಲ, ಅಂತ ಹೋರಾಟವನ್ನ ನಾವ್ ಮಾಡ್ತಂತ ಎಚ್ಚರಿಕೆ ಕೊಟ್ಟಾಗ ಮಾತ್ರ ಕೂಡ ಆ ರೈತರಿಗೆ ಸ್ಪಂದನೆ ಮಾಡ್ತಾರ. ಎದಕ್ಕಂದ್ರ ಇಲ್ಲೇ ನಮ್ಮ ಪಕ್ಕದ ಇರ್ತಕ್ಕಂಥ ದೇಶ ನೋಡಿದ್ವಿ ನೇಪಾಳ, ಅಲ್ಲಿ ಇರ್ತಕ್ಕಂಥ ಭ್ರಷ್ಟಾಚಾರ ಆಗಿರ್ಬೋದು, ರೈತರಿಗೆ ಇರ್ತಕ್ಕಂತಹ ಸೌಲಭ್ಯಗಳು, ಅವ್ರ ಮಕ್ಳು ಇರ್ತಕ್ಕಂತಹ ಸೌಲಭ್ಯ ಎಲ್ಲವನ್ನು ನೋಡಿದಾಗ ಅಲ್ಲಿ ತಿಳ್ಕೊಂಡ್ರ ಅವ್ರು ಅಲ್ಲಿ ಇರ್ತಕ್ಕಂತಹ ಯಾರು ರಾಜಕಾರಣಿಗಳು ಬರ್ಲಿಲ್ಲ, ನಮ್ಮಂತಹ ರೈತ ಬಾಂಧವರು ಕೂಡ್ಕೊಂಡ ಅಲ್ಲಿ ಇರ್ತಕ್ಕಂಥ ಸ್ಪರ್ಧಾತ್ಮಕ ಆಗಿರ್ಬೋದು, ರೈತರಾಗಿರ್ಬೋದು, ಎಲ್ಲಾ ಸರ್ಕಾರ ಕೂಡ್ಕೊಂಡ ಏನ್ ಎಂ ಎಲ್ ಎಗಳು ಎಂ ಪಿಗಳು ಇವ್ರು ಏನ್ ಮಾಡ್ತಾರಲ್ಲ, ಚರ್ಚೆಯನ್ನು ಮಾಡ್ತಾರಲ್ಲ, ಅಂತ ಸಂಸದ್ ಮೇಲೆ ಇವ್ರೇನ್ ಮಾಡಿದ್ ದಾಳಿ ಮಾಡಿದಾಗ ಅವಾಗ ಗೊತ್ತಾಯ್ತು ನೇಪಾಳ ಸರ್ಕಾರಕ್ಕ ರೈತನ ಗತ್ತು ಏನದ, ವಿದ್ಯಾರ್ಥಿಯ ಗತ್ತು ಏನದ. ಉದಾಹರಣೆ ತೆಗೆದುಕೊಂಡಾಗ ನಾವು ನೋಡ್ಬೋದು, ಇವತ್ತಿನ ರೈತ ರೈತಿಗ ನಿಗದಿತ ಬೆಳೆದಂತಹ ಬೆಲೆಗೆ ನಿಗದಿತವಾದಂತಹ ಬೆಲೆ ಇಲ್ಲ. ಅವ್ರ ಏನ ಅವ್ರ ಮಕ್ಕಳ ಸ್ಪರ್ಧಾತ್ಮಕ ಅಂದ್ರೆ ಸರ್ಕಾರ ನೌಕರಿಗೆ ತಯಾರಿ ಹಾಕತ್ತಾರಲ್ಲ, ಅಂತ ವಿದ್ಯಾರ್ಥಿಗಳಿಗೆ ನೇಮಕಾತಿನ ಇಲ್ಲ. ಎಷ್ಟೋ ವರ್ಷದಿಂದ ನೇಮಕಾತಿಯಿಂದ ಉದ್ಧಾರ ಆಗಂದ್ರೆ ಜನ ಎಲ್ಲಿಂದ ಉದ್ಧಾರ ಆಗ್ಬೇಕ್ರಿ? ರೈತರು ಕೊಡಂದ್ರೆ ಎಲ್ಲಿಂದ ಕೊಡ್ಬೇಕ? ಆ ಸರ್ಕಾರದವ್ರ ಏನ್ ಕೋಟಿ ಕೋಟಿ ಗಂಟ್ಲೆ ಆಸ್ತಿ.